ಲೈವ್ ಬಾರಿ ಹುಚ್ಚಿದೆ ಅಲ್ವಾ?
ಹಾಕಿಲ್ಲ.
ಲೈವ್ ಬಾರಿ ಹುಚ್ಚಿ.
ಬನ್ನಿ, ಆಯ್ತು, ಈಗ ಫ್ರಂಟ್ ಬನ್ನಿ, ಕ್ಯಾಮ್ರಾ ಹಿಡಿದೆ
ಹಾ ಹಾ ಹಾ
ಇಲ್ಲಿ
ಇರಿ.
ಒಂದು 5 ನಿಮಿಷ ಮಾಡ್ತೀನಿ, ಹೋಗ್ಬಿಟ್ಟು ರೆಡಿ ಮಾಡಿ.
ಹೇಳಿ ಬಿಡಪ್ಪ, ಕ್ಷಮೆ ಕೇಳಿ.
ಸರ್ ಇದ್ದಾರಾ?
ಆಂಟಿ, ನೀವು ಈ ಕಡೆ ಬನ್ನಿ.
ನೀವೇ ಬರ್ತೀರಾ?
ಈ ಕಡೆ ನೀನ್ ಮತ್ತೆ ನಾನು ಬರ್ತೀನಿ
ಫ್ರೇಮಲ್ಲಿ ಬರ್ತೀರಾ? ನೀವು ಬರ್ತೀರಾ?
ಸೆಂಟ್ರಿ ಹೋಗ್ಬಿಡ್ತಾನ?
ಬೇಮಲ್ಲಿ, ನಿನ್ ಪ್ರೇಮಲ್ಲೇ ಬರ್ಬೇಕು ನಾನು.
ಆಯ್ತು, ಸೆಂಟ್ರಿಂಗ್ ತೆಗೆದು ಇನ್ನೊಬ್ಬನ ತೆಗೆದು ಇಲ್ಲಿ ಕಳಿಸ್ಬಿಡಿ.
ಫಸ್ಟ್ ಹೇಳು, ಮತ್ತೆ ನಾನು ಬರ್ತೀನಿ.
ಇರಿ, ಜಾಯ್ನ್ ಆಗಿಲ್ಲ.
ಸೆಂಟ್ರಿ ಬೇಡ, ಇಲ್ಲ ಕಷ್ಟ ಇದೆ. ಸೆಂಟ್ರಿ ರೈಫಲ್ ಇದೆಯಲ್ಲ, ರೈಫಲ್ ಎತ್ಕೊಂಬಂದು ಇಲ್ಲಿ ಕೂತ್ಕೊಳ್ಳೋಕೆ ಸೆಂಟ್ರಿನ.
ಭಾರಿ ಚಟ ಇದೆ ನಿಮ್ಗೆ, ಯೂಟ್ಯೂಬ್ ಚಟ.
ನೀನ್ ಮಾಡಪ್ಪ.
ರೈಫಲ್ ಬೇಡ, ಒಂದು ಪಾಯಿಂಟ್ ಆಗುತ್ತೆ ಸ್ವಲ್ಪ. ರೈಫಲ್ ಎಲ್ಲ ಇಟ್ಬಿಟ್ಟು ಮಾಡ್ತೀನಿ. ಲೊಕೇಶನ್ ಕಳ್ಸ್ಕೊಡಪ್ಪ, ತಗೋ.
ಇನ್ನೂ ಜಾಯ್ನ್ ಆಗಿಲ್ಲ. ಹೋಗ್ಲಾ ನಾನು? ಮಾತಾಡ್ಲಾ? ರೆಕಾರ್ಡೆಡ್ ಇರುತ್ತೆ.
ರೆಕಾರ್ಡೆಡ್ ಇರುತ್ತಾ? ಮಾತಾಡೋದು.
ಏನು
ಯಾರು ಜಾಯ್ನ್ ಆಗಿಲ್ವಾ?
ಇಬ್ಬರು ಏನು ಹೇಳೋದು?
ಹಾ, ಮಾತಾಡು, ಹೇಳು. ನಿನ್ಗೇನ್ ಗೊತ್ತಿಲ್ವಾ? ಲೈವ್ ಏನು ಕೊಟ್ಟಿದ್ಯಲ್ಲ ಆಗ ನನ್ನ ಹತ್ರ ಕೇಳ್ಕೊಟ್ಟಿದ್ಯಾ?
ಸರಿ, ಆಯ್ತು. ಎಸ್ ವೀಕ್ಷಕರೇ, ನಾನೀಗ ಸುಜಾತಾ ಭಟ್ ಅವರ ಮನೆ ಹತ್ರ ಇದ್ದೀನಿ. ಇಲ್ಲಿ ಆಗ್ಲೇ ನಾನು ಹೇಳ್ದಂಗೆ ಮೀಡಿಯಾದವರೆಲ್ಲ ಬಂದು ತೊಂದರೆ ಕೊಡ್ತಾ ಇದಾರೆ ಅಂತ ಹೇಳಿದೆ. ಬಟ್ ಈಗ ಅಲ್ಲಿ ಏನ್ ತೊಂದರೆನೂ ಆಗಿಲ್ಲ. ಕೆಲ ಮಾಧ್ಯಮಗಳು ಹೇಳಿದೆ, ಈಗ ಸ್ಯಾಟಲೈಟ್ ಮಾಧ್ಯಮಗಳ ಹೆಸರು ಹೇಳಿದೆ. ಸೊ ಅವ್ರದ್ದು ಇಲ್ಲೇನು ತಪ್ಪಿಲ್ಲ, ಅವ್ರಿಗೆ ಯಾವುದೇ ಥ್ರೆಟ್ ಇಲ್ಲ. ಅಂಡ್ then ಈಗ ಸೇಫ್ ಆಗಿದ್ದಾರೆ. ನಾನು ಎಲ್ಲರಿಗೂ ಸಾರಿ ಕೇಳ್ತೀನಿ. ಅಂಡ್ then ಈ ಕೇಸ್ ನಾನು ಸರ್
ನೋಡ್ರಿ, ನಾನು Rakesh Shetty, Power TV MD, live ಬಂದಿದ್ದೀನಿ ಇವಂದೇ ಮೀಡಿಯಾದಲ್ಲಿ. ಇಷ್ಟರವರೆಗೆ ನಿಮ್ಗೆ ಕೊಟ್ಟಿದ್ದಾನಲ್ಲ ಈ ಲೈವ್ ಸುಳ್ಳು. ಆಗ ಲೈವ್ ಅಲ್ಲಿ ಬಂದು ಹೇಳಿದಾನಲ್ಲ, ಥ್ರೆಟ್ ಇದೆ ಸುಜಾತಾ ಭಟ್ರಿಗೆ, ರಾಕೇಶ್ ಶೆಟ್ಟರ ಪವರ್ ಟಿವಿ ಇಂದ ಇಲ್ಲಿ ಥ್ರೆಟ್ ಆಗ್ತಾ ಇದೆ ಅಂತ ಬೊಗಳ್ತಾ ಇದ್ದಲ್ಲ, ಇವನೇ ಇಲ್ಲಿ ನಿಂತ್ಕೊಂಡಿದ್ದಾನೆ. ಇಲ್ಲಿ ಪೊಲೀಸ್ ಅವರು ಇದ್ದಾರೆ, ಎಲ್ಲ ಇದ್ದಾರೆ. ನಾನು ಮನೆಯಿಂದ ಬಂದಿದ್ದೀನಿ. ನಾವು ಯಾವ ಥ್ರೆಟ್ ಕೊಟ್ಟಿಲ್ಲ, ನಾವು ಇವರ ಮನೆ ಹತ್ರ ಬಂದಿಲ್ಲ. ಇದು ಎದುರುಗಡೆ ಸುಜಾತಾ ಭಟ್ ಅವರು ಇದ್ದಾರೆ. ಈ ಚಟ ಇದೆ ಅಲ್ವಾ, ಸಂಚಾರಿ ವಿಡಿಯೋ ಚಟ ಇದೆ ಅಲ್ಲ, ಧರ್ಮಸ್ಥಳದಲ್ಲಿ
ಯಾಕ್ರಿ ಅದಕ್ಕೆ ಏನಾಗಿದೆ? ಏನು
ಗೊತ್ತಿಲ್ಲ ಬಿಡಿ ಸರ್,
ಕೊಟ್ಟಿದ್ದಲ್ಲ, ಸಾಕಾಗಿಲ್ಲ ಇವರಿಗೆ.
ಅದು ಏನು ಗೊತ್ತು ಇವಾಗ ಏನಾಗಿದೆ?
ಇವರು ಯಾರ್ದೋ ಇದಕ್ಕೆ ಮನೆಗೆ ಬೆಂಕಿ ಇಡುವ ಜನಗಳು
ಅವರೇ ಇಲ್ಲ ಅಂತಾರಲ್ಲ, ಯಾಕೆ ಹೇಳ್ತಾರೆ?
ಗೊತ್ತಿಲ್ಲ ಸರ್,
ಇವರು. ಈಗ ಪೊಲೀಸ್ ಅವ್ರ ಎದುರುಗಡೆ ಲೈವ್ ಕೊಡ್ತಾ ಇದ್ದೀನಿ ಇವಂದೇ
ನಿಮ್ಗೆ ಗೊತ್ತಿಲ್ವಾ?
ನಿಮಗೆ ಗೊತ್ತಿಲ್ಲ ಸರ್.
ಮಾಧ್ಯಮದಲ್ಲಿ.
ಹೇಳು, ಹೋಗ್ಲಿ ಹೇಳು, ಅಲ್ಲೇ ಲೈವಲ್ಲಿ ಹೇಳು.
ರಾಕೇಶ್ ಶೆಟ್ಟರ್ ಥ್ರೆಟ್ ಇದೆ, ಸುಜಾತ ಭಟ್ರಿಗೆ ಏನಾದ್ರೆ ರಾಕೇಶ್ ಶೆಟ್ಟಿ ಪವರ್ ಟಿವಿ ಕಾರಣ ಅಂತ ಕೊಟ್ಟಿದಾರಲ್ಲ ನೋಡಿ, ಇಲ್ಲೇ ಇದ್ದಾನೆ. ತೋರ್ಸಪ್ಪ, ನಿನ್ ಮುಖ ತೋರ್ಸು, ನಿನ್ ಮುಖ ತೋರ್ಸು, ನಿನ್ ಮುಖ ಈಗ ಹೇಳಿದ್ಯಲ್ಲ ಥ್ರೆಟ್ ಇದೆ ಅಂತ, ತೋರ್ಸು, ನಿನ್ ಮುಖ ತೋರ್ಸು.
ಬಿಡಿ ಸರ್, ಆಯ್ತು, ಕೇಳಿದ್ಮೇಲೆ ಬಿಡಿ ಸರ್. ಸರಿ, ತೋರ್ಸಿದ್ಮೇಲೆ ಬಿಡಿ ಸರ್.
ಪೊಲೀಸ್ ಅವರು ಇದಾರಲ್ವಾ, ನಾಚಿಕೆ ಆಗಲ್ಲ ನಿನ್ಗೆ? ಮಾನ ಮರ್ಯಾದೆ ನಾಚಿಕೆ ಆಗಲ್ಲ?
ದೇವ್ರು ಮಾತಾಡಬೇಡಿ,
ಯಾರ್ದೋ ಲೈವ್ ಕೊಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ?
Sir, sir, sir,
ರೀ ಸಾಕ್ರಿ,
ದೇವ್ರು ಮಾತಾಡಬೇಡಿ.
please sir.
ರೀ
ಇದೇ ನೀವು ಶಬಾಷ್ ಶಬಾಷ್ ಅಂತ ಕೊಡ್ತೀರಲ್ಲ ಇವನು ಹಾಕುವ ವಿಡಿಯೋಗೆಲ್ಲ.
ಇವ್ರೇ, ಹಲೋ
Sir, ಸ್ವಲ್ಪ ಸ್ವಲ್ಪ.
ಮನೆ ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ದಾನೆ ನೋಡಿ.
ಸಾಕ್ರಿ
ಬಿಡಿ ಸರ್, ಸಾರಿ ಕೇಳ್ತೀನಿ ಸರ್, ನಿಮಗೂ ಕೇಳ್ತೀನಿ.
ಈಗ ಸಾರಿ ಅಲ್ಲ, ಮನೆ ಹಾಳಾದ್ಮೇಲೆ ಎಲ್ಲ ಹೇಳಿದ್ಮೇಲೆ
ಯಾವ್ಯಾವ ಸರ್
ರೀ, ಎಲ್ಲ ಮಲಗಿದ್ದಾರ್ರಿ,
ಸಾರಿಯಾ ಅಲ್ಲ, ಸಾರಿ ಸಾರಿ ಎಲ್ಲ ನೋಡಿ ನೋಡಿ ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ,
ಆಯ್ತಲ್ಲ.
ಕೇಳ್ದಲ್ವಾ ಮೇಡಮ್?
ಇಂಥದ್ದ ಏನಾದ್ರೂ ಮಾಡ್ಬಿಟ್ಟು ನಾಳೆ ಸುಜಾತ ಭಟ್ರನ್ನ ಇವರೇ ಏನಾದ್ರೂ ಮಾಡ್ಬಿಟ್ರೆ ಯಾರ ಮೇಲೆ ಬರುತ್ತೆ?
ಬಿಡಿ, ನಾನು ಮೊಬೈಲ್ ಇಟ್ಕೊಂಡಿದ್ದೀನಿ, ಸ್ಟೇಷನ್ ಬರ್ಬೇಕಾ? ಬರ್ತೀನಿ ಬಿಡಿ ನಾನು.
ಏಯ್ ಸ್ಟೇಷನ್ ಕರೆದಾರ, ಏನಾಗಿದೆ?
ಯಾರ ಮೇಲೆ ಬರುತ್ತೆ? ಸುಜಾತ ಭಟ್ಗೆ ಏನಾದ್ರೂ ಮಾಡ್ಬಿಟ್ರೆ ಮನೆ ಹತ್ರ ಇರುದು ಇವನು.
ಏನ್ ಮಾಡ್ಬೇಕು ನಾನು ಹೇಳಿ ಸರ್ ಈಗ?
ನಾನ್ ನನ್ನ ಮನೆಯಲ್ಲಿ ಮಲಗಿದ್ದೆ.
ಲೈವ್ ಅಲ್ಲಿ ಕೊಟ್ಟವನ ರಾಕೇಶ್ ಶೆಟ್ಟಿ ಪವರ್ ಟಿವಿ ಅಂತ.
ಯಾರ ಇದೆ ಅಂತ ಅದನ್ನ ಹೇಳಂದ್ರೆ ಹೇಳ್ತಾ ಇಲ್ಲ ಅವನು.
ಅಭಿ,
ಈಗೇನಾದ್ರೂ ಆಗಿದ್ರೆ ಸುಜಾತ ಭಟ್ಗೆ ಇವ್ರೇನಾದ್ರೂ ಮಾಡಿದ್ರೆ ಯಾರ ಜವಾಬ್ದಾರಿ?
ನಿಮ್ಗೆ ಯಾರು ನನ್ಗೆ ಏನು ಗೊತ್ತಿಲ್ಲ ಬಿಡಿ.
ಇಲ್ಲಿ 25 ಪೊಲೀಸರು ಇದ್ದಾರೆ.
ನೀನ್ ಯಾಕೆ ಇದನ್ನೆಲ್ಲ ಮಾಡ್ಕೊಂಡು ಹೋಗಿದ್ದೀಯ?
ಸರ್ ಬಿಡಿ ಈಗ.
ಫಸ್ಟ್ ಆಫ್ ಆಲ್ ನೀನ್ ಯಾಕೆ ಇದನ್ನೆಲ್ಲ ಮಾಡಿದೀಯ?
ಇಂಥದ್ದು ಯೂಟ್ಯೂಬ್ ಮಾಡ್ಕೊಂಡು ಬಿಟ್ಟು ಇವರು.
ಏನು ಮಾಡ್ದೆ ಅಮ್ಮ? ನೀವು ಹೇಳಿದ್ರಿ ನಂಗೆ ಹಿಂಗ್ ಭಯ ಆಗ್ತಿದೆ ಅಂದ್ರೆ
ನನ್ನನ್ನು ಅವನು ಹೌದು, ನನಗೆ ಭಯ ಆಗ್ತಾ ಇದೆ ಅಂತ ಹೇಳಿದ್ದು ಹೌದು, ಸತ್ಯ.
ನಾನು ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ, ನಾನು ಪವರ್ ಟಿವಿ ಅವರು ಬಂದವರು ಅಂತ ಲೈವ್ ಕೊಡ್ತಾನೆ ಇವನು ರಾತ್ರಿ 12 ಗಂಟೆಗೆ.
ನೀನ್ ಬರ್ತಾ ಇದ್ದೀನಿ ಅಂತ ನೀನ್ ಹೇಳಿದ್ದು.
ಬಿಡಿ ಅಮ್ಮ, ನೀವು ಬೇಡ, ನಿಮ್ ಬೇಡ ಬಿಡಿ,
ನಮ್ಗೆಲ್ಲರೂ ಮೆಸೇಜ್ ಮಾಡ್ತಾರೆ.
ನನ್ನ ಮೇಲೆ ನಿಮ್ಗೆ ಇದಿಲ್ವಾ?
ನಿಮ್ ಬೇಡ ಬಿಡಿ ಬಿಡಿ, ನನ್ ಬೇಡ ಬಿಡಿ ಅಮ್ಮ, ಬೇಡ
ಹ, ನಾನು ಹಾಗಾದ್ರೆ ಬೇಡವಾ?
ಹೇಳಪ್ಪ, ಸಾರಿ ಕೇಳಪ್ಪ, ಸಾರಿ ಕೇಳು, ತಪ್ಪಾಗಿದೆ
ಬಿಡಿ ಅಮ್ಮ, ಬೇಡ ಸರ್. ಕೇಳಿದ್ನಲ್ಲ ಸರ್, ನಿಮ್ಗೂ ಸರಿ ಎಲ್ಲ ಯಾರ್ಯಾರ ವಿರುದ್ಧ ಮಾತಾಡಿದ್ದೀನಿ, ಯಾರ್ಯಾರಿಗೆ ವಿಡಿಯೋ ಮಾಡಿದ್ದೀನಿ, ಏನೇನು ಹೇಳಿದ್ದೀನಿ
ಹೇಳಪ್ಪ, ತಪ್ಪು ವಿಡಿಯೋ ಮಾಡಿದ್ರಿ ಅಂತ ಹೇಳು. ನಾಳೆ ಸುಜಾತ ಭಟ್ರ ನೀವೇನಾದ್ರೂ ಕೊಂದು ಬಿಟ್ಟು ನಮ್ಮ ಮೇಲೆ ಹಾಕಿದ್ರೆ?
ಬಿಡಿ ಸರ್, ಆಯ್ತು, ಎಲ್ಲರ ಹತ್ರ ಸಾರಿ ಕೇಳಿದ್ದೀನಿ.
ಅಲ್ಲಲ್ಲ, ನೀನು ನಾಳೆ ಸುಜಾತ ಭಟ್ರಿಗೆ ಏನು ಮಾಡಿಬಿಟ್ಟು, ಅಲ್ಲಲ್ಲ ನೀನ್ ಅಲ್ಲಲ್ಲ ಸುಜಾತ
ನೀವೇ ಹೇಳಿದ್ರಲ್ಲ, ಇವ್ರೇನೇನು ಹೇಳಿದಾರ ಎಲ್ಲ ಸರಿ.
ಅವ್ರು ಸರಿ ಅಂತ ನಾನು ಹೇಳ್ತಾ ಇಲ್ಲಪ್ಪ, ಪ್ಲೀಸ್.
ನೀನ್ ನೋಡಪ್ಪ, ಹಾ ಹಾ ಗೊತ್ತಾಯ್ತಾ?
ನಾನು ಯಾರನ್ನು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೋ.
ಮತ್ತೆ ನೀನು ಸುಜಾತ ಭಟ್ಗೆ ಏನು ಮಾಡಿಬಿಟ್ಟು ಪವರ್ ಟಿವಿ ನಮ್ಮ ಹೆಸರು ಹಾಕ್ಬಿಟ್ರೆ ನಾಳೆ?
ಒಂದೇ ನಿಮಿಷ, ನಾನೇ ಹೇಳ್ತೀನಿ, ಯಾರು ಸರಿ ಅಂತ ನಾನು ಯಾರನ್ನು ನಾನು ಇದು ಮಾಡ್ತಾ ಇಲ್ಲ ಅಭಿ. ನೀನು ಸರಿ ಅಂತಾನು ಹೇಳಲ್ಲ, ಅವ್ರು ಸರಿ
ಸಾಕು ಸಾಕು ಸಾಕು.
ಅಲ್ಲ ರೀ, ನಾನು ಹೇಳ್ತಾ ಇದ್ದೀನಿ.
ಅಂತಾನು ಹೇಳಲ್ಲ. ಅಭಿ, ನೀನ್ ನನಗೆ ಬೇಕಾಗಿದ್ದವನು,
ಹಾ,
ಮೇಡಮ್, ನಾನು ಏನ್ ಹೇಳ್ಬೇಕು ಕೇಳಾಯ್ತು.
ದಯವಿಟ್ಟು. ಏನ್ ಗೊತ್ತು?
ಈಗ ಏನಾಯ್ತಲ್ಲ ಬಿಡಿ ಅಮ್ಮ, ಇನ್ನೇನಿಲ್ಲ.
ಒಂದೇ ನಿಮಿಷ, ನೀನ್
ಆಫ್ಟರ್ 1 ಮಿನಿಟ್ ಬರುತ್ತೆ.
ಆಫ್ಟರ್.
1 ಮಿನಿಟ್
ಯಾಕೆ ಇದು ಮಾಡ್ತಾ ಇದ್ದೀಯ?
ಏನ್ ಮಾಡ್ಬೋದಾ ಸರ್?
ಅಲ್ಲಿ ತನಕ ಅಲ್ಲಿ ಮತ್ತು.